ಲಕ್ಕಸಕೊಪ್ಪ ಗ್ರಾಮದಲ್ಲಿ ಗರಡಿ ಮನೆ ಮಾಯ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಕ್ಕಸಕೊಪ್ಪ ಗ್ರಾಮದಲ್ಲಿ ನೂರಾರು ವರ್ಷದ ಗರಡಿ ಮನೆ ಮಾಯವಾಗಿದೆ. ಲಕ್ಕಸಕೊಪ್ಪ ಗ್ರಾಮದ ಸಾರ್ವಜನಿಕರ ಹೋರಾಟ ಮಾಡಿದ್ರು ಲಕ್ಕಸಕೊಪ್ಪ ಗ್ರಾಮದಲ್ಲಿ ಗರಡಿ ಮನೆ ತೆಗೆದು ಅಲ್ಲಿನ ಖಾಸಗಿ ಮನೆ ನಿರ್ಮಾಣ ಮಾಡಲಾಗಿದೆ ಎಂದು ಗ್ರಾಮದ ಜನರು ಗರಡಿ ಮನೆ ಮುಂದೆ ನಿಂತು ಘೋಷಣೆ ಕೂಗುತ್ತಾ ನಮ್ಮ ಗ್ರಾಮದಲ್ಲಿ ಇಂತಹ ಇನ್ನು ಅನೇಕ ಘಟನೆ ನಡೆದಿದೆ ಎಂದು ಸಾರ್ವಜನಿಕರು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಾಕು.
ಬಂದ್ ಮಾಡ್ಯಾರ, ಗಟರ್ನು ಬಂದ್ ಮಾಡ್ಯಾರ.
ಜೋರು ಹೇಳ್ರಿ.
ಅದಕ್ಕೆ ಈಗ ಅದು ಸಮಸ್ಯೆ ಬಗೆಹರಕ ನೀವು ಯಾರಿಗೂ ತಿಳಿಸ್ಬೇಕು ಅಷ್ಟೇ. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗೈತಿ. ಎಲ್ಲ ಹೊಲಕ್ಕೆ ಪೊಲಕ್ಕೆ ಹೋಗೋರಿಗೆಲ್ಲ ಅದೇ ದಾರಿ, ನಮ್ಮ ಮುಖ್ಯ ರಸ್ತೆ ಅದು.
ಶಾಲೆ ಮಕ್ಕಳಿಗೆ
ಸಾಲಿಗೆ ಹೋಗೋಕ್ಕೂ ಮಕ್ಕಳಿಗೆಲ್ಲ ಜಮೀನು ಕಟ್ಟಿ ಅಂಕಂಚಿ ಮನ್ಯಾಗ ಹೋಗೋ ರಸ್ತೆನೂ ಅದೇ ಐತಿ. ಅದನ್ನೆಲ್ಲ ನೀವು ಮೇಲಾಧಿಕಾರಿಗೆ ಏನೋ ತಿಳಿಸಿದ್ರೆ ಚಲೋ ಐತಿ.
ಕೆರೆಗೆ ಹೋಗೋ ರಸ್ತೆ, ಕೆರೆಗೆ ಹೋಗೋ ರಸ್ತೆ,
ಕೆರೆಗೆ ಹೋಗೋ ರಸ್ತೆ, ಒಟ್ಟು ಜಮೀನ್ಗೆ ಹೋಗೋ ರಸ್ತೆ, ಮುಖ್ಯ ರಸ್ತೆ ಅದ ನಮ್ಮ ಊರಿಗಿರೋದು. ಅದನ್ನು ಏನು ಮೇಲಾಧಿಕಾರಿಗೆ ಏನು ತಿಳಿಸ್ಬೋದು ನೀವು.
ಈಗ ರೋಡ್ ಬಂದಾಗಿದ್ದಕ್ಕೆ ಏನೇನು ಪ್ರಾಬ್ಲಮ್ ಆಗೈತ್ರಿ ನಿಮಗೆ ಈಗ?
ರೋಡ್ ಬಂದಾಗ ಎಲ್ಲ ಸಮಸ್ಯೆ ಐತಿ. ಜಮ್ ಕಟ್ಟಿ ಹೊಲಕ್ಕೆ ಹೋಗೋಕೆ ತೊಂದರೆ, ನಮಗೂ ರೈತರಿಗೆ ಹೊಲಕ್ಕೆ ಹೋಗಕ್ಕೆ ತೊಂದರೆ ಐತಿ. ಆ ಕಡೆಯಿಂದ ಊರಾಗ ಬರೋಕೆ ಎಲ್ಲ ತೊಂದರೆನೇ ಐತಿ.
ಶಾಲೆ ಮಕ್ಕಳಿಗೆ ತೊಂದರೆ ಐತಿ, ಟೀಚರಿಗೆ
ಈಗ ಶಾಲೆ ಮಕ್ಕಳಿಗೆ ಎಲ್ಲರಿಗೂ ತೊಂದರೆ ಐತಿ. ಟೀಚರ್ಸ್ ಬರೋಕೆ ಸಹಿತ ಮೊನ್ನೆ ಕಾಲು ಮುರ್ಕೊಂಡ್ ಬಂದವ್ರೊಬ್ರು ಭಾಳ ತೊಂದರೆ ಆಗಿ ಹೋದ್ರು ಸಾಲಿಗೆ.
ರೇಷನ್ ಗಾಡಿ ಬಂದು ಹೊಳಗೈತೆ ಸರ್.
ಅದು ಭಾಳ ಸಮಸ್ಯೆ ಆಗೈತಿ.
ಈಗ ಏನ್ರ ಮನವಿ ಕೊಟ್ರ ಮತ್ತೆ ಯಾರಿಗಾರ?
ಹಾಂ, ಮನವಿ ಕೊಟ್ಟಿವಿ, ತಹಸೀಲ್ದಾರ್ ಕೊಟ್ಟೈತಿ, ಎಮ್ ಎಲ್ ಎವ್ರಿಗೆ ಕೊಟ್ಟಿವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿವಿ, ಯಾರು ಗ್ರಾಮ ಪಂಚಾಯತ್ ಕೊಟ್ಟಿವಿ ಬಿಡ್ರಿ, ಅದು ಕೊಟ್ಟೈತಿ.
ಪೊಲೀಸ್ ಸ್ಟೇಷನ್, ಗ್ರಾಮ ಪಂಚಾಯತ್. ಪಿ ಡಿ ಅವ್ರು ಏನಂತಾರೆ ಇದ್ರ ಬಗ್ಗೆ?
ಪಿ ಡಿ ಒನು ಬಂದು ನೋಡಿದ್ರು ಅವ್ರಿಗೆ ಏನು ಸಮಸ್ಯೆ ಬಗೆಹರಿದಿಲ್ಲ, ಇದು ಬಗೆಹರಿದಿಲ್ಲ ಅವ್ರಿಗೆ.
ಸಮಸ್ಯೆ ಬಗೆಹರಿದಿಲ್ಲ ನಮ್ಮ ಜಾಗ ನಾವು
ಈಗ ನಿಮ್ಮ ಹೋರಾಟ ಯಾವ ಹೋರಾಟ ಯಾವ ಥರ ಮಾಡ್ತಾರೆ ಈಗ?
ಹೋರಾಟ ಮತ್ತು ಈಗ ನಮ್ಗೆ ರಸ್ತೆ ಬೇಕು, ಗಟ್ರ ಬೇಕಂತೇಳಿ ನಾವೆಲ್ಲ ಊರನ್ನು ಹೋರಾಟ ಮಾಡಕತ್ತೇವ್ರಿ.
ನಾವಂತ
ಈಗ
ಏನ್ ಆಗ್ಬೇಕಂತ್ರಿ ಈಗ ನೀವು?
ನಮ್ಗೆ ರೋಡ್ ಗಟ್ರ ರೋಡ್ ಆಗ್ಬೇಕು, ಗಟ್ರನ ಕುಲ ಆಗ್ಬೇಕು. ನೀರಿನ ಸಮಸ್ಯೆ ಐತಲ್ಲ, ಅಲ್ಲಿ ಒಂದು ಎರಡು ಮನೆಗೆ ಅಂತೂ ಭಾಳ ಸಮಸ್ಯೆ ಐತಿ.
ರೇಷನ್ ಬಂದಿಲ್ರಿ ಈಗ. ರೇಷನ್ ಕಾರ್ಡ್ ಹೊಳ್ಳೋಗೈತಿ. ಏ ಮಾತಾಡಕಂತ ಒಬ್ಬೊಬ್ರು ಮಾತಾಡ.
ಹೆಚ್ಚು ಕಡಿಮೆ ಮೊನ್ನೆ ರೇಷನ್ ಬಂದು ಸಹಿತ ಹೊಳ್ಳಿ ಹೋಯ್ತಿದೆ ಆ ದಾರಿ ಇಲ್ಲಾರ್ಕ.
ಹೊಳ್ಳೋಗೈತಿ.
ಮತ್ತು ಇದೆಲ್ಲ ನೋಡಿ ಮೇಲಾಧಿಕಾರಿ ತಿಳಿಸ್ರಿ.
ನಾವು ಅಸಹಾಯಕ ಈ ಸಾಹೇಬ್ರ ನ್ಯಾಯ ದೊರಕಿಸಿ ಕೊಡ್ರಿ.
ಎಸ್, ನಿಮ್ಮ ಹೆಸರು ನಿಮ್ಮ ಹೆಸರು ಬರ್ರಿ ನೀವು ಕಾಕ ಯಾರು
ಒಬ್ರು ಯಾರು ಚಲೋ ಒಬ್ರ ಮಾತಾಡ್ರಿ.
ಹೇಳ್ರಿ.
ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದವರಿಗೆ ನಾವು ಲಕ್ಕಸ್ಕೊಪ್ಪ ಗ್ರಾಮದ ವತಿಯಿಂದ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಗ್ರಾಮದ ಸಮಸ್ಯೆ ಮುಖ್ಯವಾಗಿ ಇಲ್ಲಿ ಇಲ್ಲಿವರೆಗೆ ಏನೇ ತೊಂದರೆ ಇದ್ದರೂ ಸಹಿತ ನಾವು ಯಾವುದೇ ರೀತಿಯಿಂದ ಅದನ್ನು ಹೊರಗಡೆ ಹಾಕಿರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಇತ್ತೀಚೆಗೆ ಆ ನಮ್ಮ ಊರಿಗೆ ಮುಖ್ಯವಾಗಿ ಪ್ರವೇಶ ಆಗ್ತಕ್ಕಂಥ ರಸ್ತೆ ಈ ಊರಿಂದ ಹುಟ್ಟೈತಿ ಅಂದಲಿಂದನೂ ಆ ಪಿ ಡಬ್ಲ್ಯೂ ರಸ್ತೆಗೆ ಹಚ್ಚಿ ಹತ್ತಿಕೊಂಡು ಸುಮಾರು ಹತ್ತು ಮೀಟ್ರ್ ಆಗಲಿರ್ತಕ್ಕಂಥ ರಸ್ತೆ ಅದು ಎಲ್ಲ ಸಾರ್ವಜನಿಕರಿಗೆ ಭಾಳಷ್ಟು ಊರಾಗ ಬರೋಕೆ ಮತ್ತು ಅಲ್ಲಿ ಶಾಲೆಗೆ ಹೋಗಲಿಕ್ಕೆ ಆ ರಸ್ತೆಗೆ ಮುಖ್ಯವಾಗಿ ಅಂಕಂಚಿ ಮನ್ಯಾಗರ ಗ್ರಾಮಕ್ಕೆ ಹೋಗ್ತಕ್ಕಂಥದ್ದು ಅದೇ ರಸ್ತೆ, ಮತ್ತು ಗ್ರಾಮದ ಒಳಗೆ ಪ್ರವೇಶ ಮಾಡಲಿಕ್ಕೂ ಕೂಡ ಅದೇ ರಸ್ತೆ. ಅದೇ ರೀತಿ ಕೆರೆಗೆ ಕೆರೆ ಕೆ ನಮ್ಮ ಊರಿನ ಕೆರೆಗೆ ಹೋಗ್ಬೇಕಾದ್ರೂ ಅದೇ ರಸ್ತೆ, ರೈತರ ಹೊಲಕ್ಕೆ ಹೋಗ್ಬೇಕಾದ್ರೂ ಅದೇ ರಸ್ತೆ. ಇಷ್ಟೊಂದು ಎಲ್ಲ ಕೆಲಸ ಆ ಒಂದು ರಸ್ತೆಯಿಂದನೇ ನಡೀತೈತೆ. ಆ ಒಂದು ರಸ್ತೆಯನ್ನು ಅವರು ನಮ್ಮ ಸರ್ವೆ ನಂಬರ್ದಲ್ಲಿ ಐತೆ ಅಂತ ಹೇಳಿ ಅದನ್ನು ಕಲ್ಲು ಹಾಕಿ ಬಂದ್ ಮಾಡಿದರು. ಅದಕ್ಕೋಸ್ಕರವಾಗಿ ಗ್ರಾಮದವರಿಗೆ ಈಗ ಮೂರ್ನಾಲ್ಕು ದಿನದಿಂದ ಭಾಳಷ್ಟು ತೊಂದರೆ ಆಗಿತ್ತು. ಈ ಗ್ರಾಮಕ್ಕೆ ಬರ್ತಕ್ಕಂಥ ಈ ರೇಷನ್ ಗಾಡಿ ಆಗಲಿ ಅಥವಾ ಯಾವುದಾದ್ರೂ ಆರಾಮ್ ತಪ್ಪಿ ದವಾಖಾನೆಗೆ ಹೋಗ್ಬೇಕಾದ್ರೆ ಹೊರಗಡೆ ಗಾಡಿ ಹೋಗ್ಲಿಕ್ಕಾಗಲಿ ಭಾಳಷ್ಟು ಜನರಿಗೆ ತೊಂದರೆ ಆಗೈತಿ. ಯಾಕಂದ್ರೆ ತಮಗೆಲ್ಲ ತಿಳಿದಿರುವಂತೆ ಒಂದು ಗ್ರಾಮಕ್ಕೆ ಯಾವುದಾದ್ರೂ ಒಂದು ರಸ್ತೆ ಇರಲೇಬೇಕು. ಇಲ್ಲೇ ಹಿಂದೆ ನಕಾಶದಲ್ಲಿ ಆ ಒಂದು ರಸ್ತೆ ಮೆನ್ಷನ್ ಆಗಿಲ್ಲ ಅನ್ನುವಂಥ ಉದ್ದೇಶದಿಂದ ಅದಕ್ಕೆ ಕಲ್ಲು ಹಾಕಿ ಆ ರಸ್ತೆಯನ್ನು ಬಂದ್ ಮಾಡಲಾಗಿದೆ. ಅದು ಉದಾಹರಣೆಗಾಗಿ ಅದು ರಸ್ ಪಿ ಡಬ್ಲ್ಯೂ ಡಿ ರಸ್ತೆ ಆದಮೇಲೆ ಈಚೆ ಕಡೆ ಇರ್ತಕ್ಕಂಥ ಸರ್ವೆ ನಂಬರ್ಗಳು ಬೇರೆ ಬಿದ್ದವು, ಆಚೆ ಕಡೆ ಇರ್ತಕ್ಕಂಥ ಹೊಲ ಸರ್ವೆ ನಂಬರ್ ಬೇರೆ ಅವು. ಆದರೆ ನಮ್ಮ ಗ್ರಾಮ ಗ್ರಾಮಕ್ಕೆ ಪ್ರವೇಶ ಆಗ್ತಕ್ಕಂಥ ರಸ್ತೆಗೆ ಆ ಒಂದೂರ ನಾಲ್ಕನೇ ಸರ್ವೆ ನಂಬರ್ದಲ್ಲಿ ಇರೋದ್ರಿಂದ ಅದು ನಮ್ಮ ಸರ್ವೆ ನಂಬರ್ದಲ್ಲಿ ಇದೆ ಅಂತೇಳಿ ಅವ್ರು ಏನು ಮಾಡ್ಯಾರ ಅಂತಂದ್ರೆ ಬಂದ್ ಮಾಡ್ಯಾರ, ನಮ್ಮ ಹಕ್ಕಿನಲ್ಲಿ ಬರ್ತದೆ ಅಂತೇಳಿ. ಅದಕ್ಕೆ ಪಿ ಡಿ ಅವರು ಎಲ್ಲರೂ ಬಂದು ಗ್ರಾಮ ಸಭೆ ನಡೆಸಿ ಗ್ರಾಮ ಸಭೆದೊಳಗೆ ಆ ಸಂಬಂಧಪಟ್ಟಂಥ ಮಾಲಕರ ಜೊತೆನೂ ಚರ್ಚೆ ಮಾಡ್ಯಾರ. ಆದರೆ ನನ್ನ ಜಾಗ ಇಲ್ಲಿ ಮಟ್ಟ ಐತಿ, ನಾ ಬಾರ್ಡ್ರ್ ಹಾಕ್ಕೊಳ್ಳೋಣ, ನಾ ಯಾರ ಮಾತು ಏ ನಾ ಸ್ಪಂದಿಸಕ್ಕೆ ತಯಾರಿಲ್ಲ. ಯಾಕಂದ್ರೆ ನಾನು ಭಾಳ ದಿವಸದಿಂದ ನಮ್ಮ ಮನೆ ಮಗ್ಳಿರ್ತಕ್ಕಂಥ ಗಟರದಾಗಿಂದ ನಮ್ಮ ಮನೆಯಲ್ಲಿ ನೀರು ಬರ್ತದೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಅವ್ರಿಗೂ ಕೂಡ ನೀರು ಬರೋದ್ರಿಂದ ತೊಂದರೆ ಐತಿ. ಅದನ್ನು ಗ್ರಾಮ ಪಂಚಾಯತಿಯವರು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಅದು ಊರಿನ ಜನರಿಗೆ ಅದನ್ನೊಂದು ಮುಂದಿಟ್ಕೊಂಡು ಸಮಸ್ಯೆ ಮಾಡೋದು ಇದು ಸರಿಯಲ್ಲ ಅನ್ನುವಂಥದ್ದು.
ರಸ್ತೆ ಬಂದ್ ಮಾಡೋದು ಸೂಕ್ತವಲ್ಲ.
ಎಷ್ಟು ವರ್ಷಲಿಂದ ಐತ್ರಿ ಇದು ಸಮಸ್ಯೆ?
ಇದು ಊರು ಎಂದು ಹುಟ್ಟಿದೆ ಅಂದಲಿಂದ ಈ ರಸ್ತೆ ಇತ್ತು. ಆದರೆ ಇತ್ತೀಚೆಗೆ ಒಂದು ಎಂಟು ದಿನದಿಂದ ಆ ರಸ್ತೆಯನ್ನು ಬಂದ್ ಮಾಡ್ಯಾರ.
ಬಂದ್ ಮಾಡ್ಯಾರ.
ಆ ಗಟರ ನೀರಿನ ಸಮಸ್ಯೆ ಸುಮಾರು ಐದಾರು ಏಳೆಂಟು ವರ್ಷದಿಂದ ಆ ರಸ್ತೆಗೆ ಏನು ಸಿ ಸಿ ಕಾಂಕ್ರೀಟ್ ಆದಮೇಲೆ ಅಲ್ಲಿಂದ ಅಲ್ಲಿ ತೊಂದರೆ ಐತಿ. ಮತ್ತು ಎರಡೂ ಕಡೆಯಲ್ಲಿ ಸಿ ಡಿ ಮಾಡಲಾಗಿದೆ ಈಗಾಗಲೇ ಗ್ರಾಮ ಪಂಚಾಯತಿ ಅನುದಾನದಲ್ಲಿ. ಹೀಗೆ ಇಷ್ಟೆಲ್ಲ ಬಳಕೆ ಇರ್ತಕ್ಕಂಥ ರಸ್ತೆ ನಾವು ಹುಟ್ಟಿದಾಗಿನಿಂದ, ಹಿಂದೆ ನಮ್ಮ ತಂದೆಯವ್ರು ಹುಟ್ಟಿದಾಗಿನಿಂದ ಅದೇ ರಸ್ತೆಯಲ್ಲಿ ಊರಕ್ಕೆ ಪ್ರವೇಶವನ್ನು ಮಾಡೋದು. ಆಮೇಲೆ ಬೇರೆ ರೈತರು ನಮ್ಮ ಗ್ರಾಮದ ಸೀಮೆಯಲ್ಲಿರ್ತಕ್ಕಂಥ ಜಮನಕಟ್ಟೆ, ಹುಲಿಸಗೇರಿ ಎಲ್ಲ ರೈತರು ಕೂಡ ಟ್ಯಾಕ್ಟ್ರು ಬಂಡಿ ಅದೇ ರಸ್ತೆಯಲ್ಲಿ ಹೋಗಲಿಕ್ಕೆ ಮುಖ್ಯ ರಸ್ತೆ. ಆ ರಸ್ತೆ ಬಾ ಬಂದಾಯ್ತಂದ್ರೆ ಈ ಗ್ರಾಮಕ್ಕೆ ಎಲ್ಲಿಯೂ ಮುಖ್ಯವಾಗಿರ್ತಕ್ಕಂಥ ರಸ್ತೆ ಇಲ್ಲ. ಗ್ರಾಮದ ಹಿಂದೆ ಒಂದು ದಂಡಿನ ದಾರಿ ಅಂತಿದೆ, ನಕಾಶದಲ್ಲಿ ತೋರಿಸ್ತಾ ಇದೆ. ಆ ದಾರಿಯನ್ನು ಯಾವುದೇ ರೀತಿಯಿಂದ ಸುಧಾರಣೆಯೂ ಇಲ್ಲ, ಏನಿಲ್ಲ. ಅಲ್ಲೆಲ್ಲ ಹಿಗ್ಜಾಲಿ ಬೆಳೆದವು, ಅಲ್ಲಿ ಯಾವುದೇ ರಸ್ತೆ ಇಲ್ಲ. ಈ ಸದ್ಯ ಜನರೆಲ್ಲರೂ ಅಡ್ಡಾಡೋದು ಇದೇ ಮುಖ್ಯವಾದಂಥ ರಸ್ತೆಯಲ್ಲಿ. ಅದಕ್ಕಾಗಿ ಮಾನ್ಯರು ಇಲ್ಲಿವರೆಗೆ ಅದನ್ನು ಸಿ ಸಿ ರಸ್ತೆ ಆದರೂ ಸಹಿತ ಮತ್ತು ಅದನ್ನೆಲ್ಲ ನೋಡ್ಕೊಂಡು ಅದನ್ನು ಮೊದಲೇ ಈ ಒಂದು ಸರ್ವೆ ಗ್ರಾಮ ಪಂಚಾಯತಿಯವರು ಅದನ್ನು ಇದನ್ನು ಮಾಡಿ ಆ ಮೇಲಾಧಿಕಾರಿಗಳ ಗಮನಕ್ಕೆ ತೆಗೆದರೆ ಸ್ವಂತ ರಸ್ತೆಯನ್ನು ಗ್ರಾಮದ ನಕ್ಷೆಯಲ್ಲಿ ಸೇರಿಸಲಿಕ್ಕೆ ಸಾಧ್ಯ ಇತ್ತು. ಯಾಕಂದರೆ ಸಾರ್ವಜನಿಕರಿಗೆ ಏನೇ ತೊಂದರೆ ಸಹಿತ ಸಾರ್ವಜನಿಕರಿಗೆ ಅವಶ್ಯ ಇತ್ತಪ್ಪ ಅಂದ್ರೆ ಅದರ ರಸ್ತೆಯನ್ನು ಕೊಡ್ತಕ್ಕಂಥ ಹಕ್ಕು ಸರ್ಕಾರಕ್ಕಿದೆ. ಆ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬಂದು ಅವ್ರ ಗಮನಕ್ಕೆ ತ ಅದನ್ನು ತಂದು ಇದನ್ನು ಬೇಗ ಆ ಒಂದು ಕೆ ಜಿ ಪಿಯಲ್ಲಿ ಗ್ರಾಮ ನಕ್ಷೆಯಲ್ಲಿ ಆ ರಸ್ತೆಯನ್ನು ನಮ್ಮ ಊರಿಗೆ ಮಾಡಿಕೊಡ್ಬೇಕಂತೇಳಿ ನಾವು ವಿನಂತಿಪೂರ್ವಕವಾಗಿ ಕೇಳ್ ಕೇಳ್ಕೊತಾ ಇದ್ದೇವೆ.
ನಿಮ್ಮ ಹೆಸರು ಹೇಳ್ರಿ.
ಮತ್ತು ಆ ಗಟರ ವ್ಯವಸ್ಥೆ ಊರಿನಲ್ಲಿರ್ತಕ್ಕಂಥ ಮಳೆ ಆತಂದ್ರೆ ಇವತ್ತು ಇವತ್ತೇ ಮಳೆ ಆತಪ್ಪ ಅಂದ್ರೆ ಸುಮಾರು ಒಂದು ಮೂರು ನಾಲ್ಕು ಅಡಿ ಒಂದು ಡೀಪಾಗಿ ನೀರು ನಿಂದಿರ್ತದೆ ಅಲ್ಲಿ. ಆ ನೀರು ಹೋಗ್ಲಿಕ್ಕೆ ಒಂದು ಆ ಗಟರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು ಹೇಳ್ರಿ.
ಮತ್ತು ಇದು ಅನೇಕ ಈ ಗ್ರಾಮ ಎಂದೈತೆ ಅಂದ್ಲಿಂದ ಇಲ್ಲಿ ಒಂದು ಗರಡಿ ಮನೆ ಇದೆ. ನಾವೆಲ್ಲ ದುಸ್ತು ಕಾಲೇಜಿಗೆ ಗರಡಿ ಮನೆ ಇದೆ. ಅದು ಗರಡಿ ಮನೆ ಜ ಅಂಡ್ರದೊಳಗೆ ಅದನ್ನು ಒಬ್ಬರು ಅದನ್ನು ವೈಯಕ್ತಿಕವಾಗಿ ಅದನ್ನು ಬಳಕೆಯನ್ನು ಮಾಡ್ತಾರೆ. ಅದನ್ನು ಆದಷ್ಟು ತೆರವುಗೊಳಿಸಿ ಆ ಗರಡಿ ಮನೆ ದೈವಿಕ ಮೇಲಾಧಿಕಾರಿಗಳಾಗಲಿ ಗ್ರಾಮ ಪಂಚಾಯತಿಯವರಾಗಲಿ ಅದನ್ನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಜಗನ್ನಾಥ ಎಸ್ ವಾಲ್ಮೀಕಿ.